ಆಚಾರ್ಯ ನೆಚ್ಕೊಳ್ತಾ ಒಂದಿರ ಎಲ್ಲರಿಗೂ ನಮಸ್ಕಾರ ಬಹಳ ಮುಖ್ಯವಾಗಿ ಇವತ್ತು ತುಂಬಾ ಒಳ್ಳೆ ದಿನ ಅಂತ ನಮ್ಗೆ ಹೇಳಿದ್ರು ಇವತ್ತು ಮಾತಾಡ್ಬಿಡಿ ಸಿನಿಮಾ ಬಗ್ಗೆ ನೀವೇನೇ ಮಾತಾಡ್ಬೇಕಂತ ತುಂಬಾ ಗುರುವಿನ ಒಂದು ವೀಕ್ಷಣೆ ಇರೋ ಅದ್ಭುತವಾದ ದಿನ ಅಂತ ಅದಕ್ಕೆ ನೀವೆಲ್ಲರನ್ನು ಭೇಟಿ ಮಾಡೋಣ ಅಂತ ಬಂದಿದ್ದೀವಿ ಮೊದಲನೇ ಬಂದಿದ್ವಿ ಆಗಸ್ಟ್ ಹದಿನೈದು ನಮ್ಗೆ ಸಿನಿಮಾ ರಿಲೀಸ್ ಮಾಡಕ್ ಯಾಕೆ ಆಗಿಲ್ಲ ಅಂತ ನಿಮ್ಗೆ ಹೇಳೋಣ ಅಂತ ಸಿ ಜಿ ನನ್ನ ಸ್ವಲ್ಪ ದೊಡ್ಡ ದೊಡ್ ದೊಡ್ ಹ್ಯೂಮನ್ ಕ್ಯಾರೆಕ್ಟರ್ಸ್ ಇರೋದ್ರಿಂದ ಸಿ ತುಂಬಾ ಕೆಲಸ ಇದೆ ಅದು ನಮ್ಗೆ ಪ್ರಾಮಿಸ್ ಮಾಡಿದ್ರು ಕಂಪ್ನಿಯವರು ಮೇನ್ ಅಲ್ಲೇ ಕೊಡ್ತೀವಿ ಅಂತ ಬಟ್ ಅದು ಕರೆಕ್ಷನ್ಸ್ ಮಾಡಿ ಮಾಡಿ ಮಾಡ್ತಾ ಮಾಡ್ತಾ ಆದ್ರು ನಾವು ಇನ್ವಾಲ್ವ್ ಆಗ್ಬಿಟ್ರಿ ಅವ್ರ ಕೈಯಲ್ಲೂ ಅದನ್ನ ಕರೆಕ್ಟ್ ಆಗಿ ಅವರು ಡೇಟ್ ಗೆ ಕರೆಕ್ಟ್ ಆಗಿ ಕೊಡಕ್ ಆಗ್ತಾ ಇಲ್ಲ ಎಲ್ಲೋ ಒಂದ್ ಕಡೆ ಸಿ ಜಿ ಇವತ್ತು ಎಷ್ಟು ಇಂಪಾರ್ಟೆಂಟ್ ಇದೆ ಇಂಡಿಯನ್ ಸಿನಿಮಾದಲ್ಲಿ ಎಲ್ಲರೂ ನೋಡ್ತಾ ಇದ್ದೀವಿ ನನಗೆ ಆಸ್ ಅ ಡೈರೆಕ್ಟರ್ ಮೊದಲನೇ ಅದು ನನಗೆ ಬ್ಲೆಸ್ಸಿಂಗ್ ಅಂತಂದರೆ ಅಣ್ಣ ಸೂರಜ್ ಪ್ರೊಡಕ್ಷನ್ಸ್ ರಮೇಶ್ ರೆಡ್ಡಿ ಅಣ್ಣ ಯಾಕಂದರೆ ಬೇರೆ ಯಾರೇ ಆಗಿದ್ರು ಅನೌನ್ಸ್ ಮಾಡಿಬಿಟ್ಟಿದ್ದೀವಿ ಮಾಡಲೇಬೇಕು ಅಂತ ಯಾವ ರಿಸ್ಟ್ರಿಕ್ಷನ್ಸು ನನಗೆ ಕೊಡದೆ ಪರ್ಫೆಕ್ಟಾಗಿ ಬರೋವರೆಗೂ ಮಾಡೋಣ ಅಂತ ಅಣ್ಣ ಜೊತೆಗೆ ನಿಂತಿರೋದಕ್ಕೆ ಕಾರಣವೇ ನನಗೆ ಬಹಳ ದೊಡ್ಡ ಶಕ್ತಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಆದ್ರಿಂದ ನಾವು ಸಿ ಜಿ ಪರ್ಫೆಕ್ಟ್ ಆಗೋವರೆಗೂ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಇಷ್ಟ ಆಗೋವರೆಗೂ ಆಡಿಯನ್ಸ್ ಯಾವುದೇ ರೀತಿ ಕಮ್ಮಿ ಆಗದೆ ಖುಷಿ ಪಡ್ಲಿ ಅನ್ನೋ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೀವಿ ಆಲ್ಮೋಸ್ಟ್ ಸಿ ಜಿ ನಮಗೆ ಕಂಟ್ರೋಲ್ ಸಿಕ್ಕಿದೆ ಈಗ ಈಗ ನೆಕ್ಸ್ಟ್ ಡೇಟ್ ಅನ್ನ ನಿಮ್ಗೆ ಹೇಳ್ತಾರೆ ಮಾಡ್ತೀವಿ ಅನ್ನೋದು ಅದರಲ್ಲೂ ಕೂಡ ನಿಮ್ಮ ಹಂಚ್ಕೊಳ್ಳೋಣ ಮುಖ್ಯವಾದ ಕಾರಣ ಎಲ್ಲರಿಗೂ ನಮಸ್ಕಾರ ಇವತ್ತು ಇದ್ದಕ್ಕಿದ್ದಂಗೆ ನಿಮ್ ಮುಂದೆ ಬರ್ಬೇಕಾದ್ರೆ ಒಂದ್ ಕಾರಣ ಇದೆ ಬೆಳಗ್ಗೆ ಫೋನ್ ಮಾಡಿದ್ದೆ ಸರ್ ಸರ್ ಅಂತ ಮೊನ್ನೆನೇ ಹೇಳಿ ಸರ್ ಒಂದು ಡೇಟ್ ನೋಡಿ ಸ್ವಾಮಿಗಳ ಹತ್ರ ಅಂತ ಹೇಳ್ಬಿಟ್ಟು ಅವ್ರ ಗುರುಗಳು ಇದ್ರು ಸರ್ ಡಿಸೆಂಬರ್ ಇಪ್ಪತ್ತೈದು ತುಂಬಾ ಚೆನ್ನಾಗಿದೆ ಡೇಟು ಅವತ್ತು ಮಾಡಿ ಅಂತ ಹೇಳ್ಬಿಟ್ಟು ಸುಮಾರು ಡೇಟ್ ಹೇಳಿದ್ರು ಅದು ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು ನೀವು ಬೆಳಗ್ಗೆ ಫೋನ್ ಮಾಡ್ಬಿಟ್ಟು ಏನು ಹೇಳ್ತಾ ಇದ್ರೆ ಹೆಂಗನಾ ಮಾಡೋಣ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ನಾನು ವೆಂಕಟೇಶ್ ಅಣ್ಣ ಫೋನ್ ಮಾಡ್ಬಿಟ್ಟು ಅಣ್ಣ ಹಿಂಗೆ ಇದೆ ಹೆಂಗೆ ಅಂತ ಹೇಳಿದ್ವಿ ಅಣ್ಣ ಇಲ್ಲಿ ಐಟ್ ಪಾರ್ಕ್ ಹೋಟ್ಲಲ್ಲಿ ಪ್ರೆಸ್ ಮೀಟ್ ಇದೆ ನೋಡಿ ನೀವು ಮಾಡಂಗಿದ್ರೆ ಮಾಡಿ ಅಂತೇಳ್ಬಿಟ್ಟು ಆಮೇಲೆ ಅರ್ಜುನ್ ಜನ ನಾವು ಮಾತಾಡ್ಬಿಟ್ಟು ಆಯ್ತು ಸರ್ ಬರೀ ಡೇಟ್ ಇದು ಮಾಡೋದಲ್ವಾ ಸಿಂಪಲ್ ಆಗಿ ನಾವು ಮಾಡ್ಬಿಡಣ ಯಾಕಂದ್ರೆ ನಾವು ಫಸ್ಟ್ ನಿಮ್ಗೊಂದು ವಾರ ಮುಂಚೆ ನಾವು ತಿಳಿಸ್ತಾ ಇದ್ವಿ ಯಾವ್ದೇ ಫಂಕ್ಷನ್ ಮಾಡ್ರೂ ನಾವು ಗೊತ್ತಿರತ್ತೆ ನಮ್ಮ ಪಾರ್ಟಿ ಹೆಂಗ್ ಮಾಡ್ತಾ ಇದೀವಿ ಅಂತ ಪರವಾಗಿಲ್ಲ ಸರ್ ನೋಡೋಣ ದೇವ್ರು ಹೆಂಗೆ ಕರ್ಕೊಂಡು ಹೋಗ್ತಾರೆ ನಾವು ಅವ್ರ ಜೊತೆಲಿ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಇದ್ದಕ್ಕಿದ್ದಂಗೆ ನಾವ್ ಇಲ್ಲಿ ಬಂದ್ವಿ ಇದು ನನ್ನ ಜಾತಕಕ್ಕೂ ಇವ್ ಜಾತಕಕ್ಕೂ ಶಿವಣ್ಣ ಜಾತಕಕ್ಕೂ ಎಲ್ಲ ನಮ್ಮ ಇವಾಗ ಶಿವಣ್ಣ ಉಪೇಂದ್ರ ಸರ್ ರಾಜೀರ್ ಶೆಟ್ಟಿ ಇದೀಗ ಚೆನ್ನಾಗಿರ್ತಾ ಇದ್ಬಿಟ್ಟು ಹೇಳಿದ್ರು ಅದು ಇವತ್ತೇ ಅನೌನ್ಸ್ ಮಾಡಿ ಅಂತ ಹೇಳ್ಬಿಟ್ರು ಅವರು ತುಂಬಾ ಚೆನ್ನಾಗಿದೆ ಅವ್ರ ಡೇಟು ಇವತ್ತು ಅನೌನ್ಸ್ ಮಾಡಿ ಅದಕ್ಕೆ ಇವತ್ತು ನಾವು ಡಿಸೆಂಬರ್ ಟ್ವೆಂಟಿ ಫೈವ್ ನಾವು ಬರ್ತಾ ಇದೀವಿ ಥರ್ಟಿ ಫೈವ್ ರಿಲೀಸ್ ಡೇಟ್ ಅನೌನ್ಸ್ ಮಾಡ್ತಾ ಇದೀವಿ ಸರ್ಕಾರ ಹಿಂಗೆ ಇರಲಿ ತುಂಬಾ ಚೆನ್ನಾಗಿ ಬರ್ತಾ ಇದೆ ಸಿ ಜಿ ಅವರು ನಾನು ಹೇಳ್ತಾ ಇದ್ದೀನಿ ಇವಾಗ ಅರ್ಜಿ ಸಾರ್ ಹೇಳದಂಗೆ ಅದು ನಾವು ತೋರಿಸ್ತಾರೆ ನಮ್ಗೆ ಇಷ್ಟ ಆಗ್ತಾ ಇಲ್ಲ ನಾವು ತೋರಿಸ್ತಾರೆ ಅದ್ ಇಷ್ಟ ಆಗ್ತಾ ಇಲ್ಲ ಅದಕ್ಕೆ ಕಲೆಕ್ಷನ್ ಮಾಡಿ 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 ಇವಾಗ ಒಂದು ಹಂತಕ್ಕೆ ಬಂದಿದೆ ಹೆಚ್ಚು ಸುಮಾರು ಹಂತಕ್ಕೆ ಬಂದಿದೆ ಖಂಡಿತ ನಾವು ಡಿಸೆಂಬರ್ ಟ್ವೆಂಟಿ ಫೈವ್ ಬಂದೇ ಬರ್ತೀವಿ ನಿಮ್ಮ ಸಹಕಾರ ಹಿಂಗೆ ಇರಲಿ ಅಂತ ಥ್ಯಾಂಕ್ ಯು ವೆರಿ ಮಚ್